ಉಬ್ಬಿರುವ ರಕ್ತನಾಳ ಅಂತ ಹೇಳಿ.
ಹ್ಞೂ
ಸೊ ಹಾಗಂದ್ರೆ ಏನು, ಅದು ಯಾಕಾಗಿ ಆಗತ್ತೆ?
ಉಬ್ಬಿರುವ ರಕ್ತನಾಳನ ನಾವು ಜಾಸ್ತಿ ನೋಡುವಂಥದ್ದು ಕಾಲುಗಳಲ್ಲಿ. ರಕ್ತನಾಳ ದಪ್ಪ ಆದಾಗ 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 ವ್ಯಾಲ್ವ್ಸ್ ದೂರ ಹೋಗ್ಬಿಟ್ಟು ಕೆಲಸ ಮಾಡಲ್ಲ.
ಓಕೆ.
ಇದರಿಂದ ಅದರೊಳಗಡೆ ರಕ್ತ ಹೆ ಅಲ್ಲೇ ಕಲೆಕ್ಟ್ ಆಗುತ್ತೆ. ಅದಕ್ಕೆ ನಾವು ಸ್ಟ್ಯಾಗ್ನೆಂಟ್ ಆಗುತ್ತೆ ಅಂತ ಹೇಳ್ತೀವಿ. ಅಲ್ಲೇ ಅಲ್ಲೇ ಉಳ್ಕೊಂಬಿಡುತ್ತೆ.
ಹ್ಮ್ ಹ್ಮ್
ಫೀಮೇಲ್ಸಲ್ಲಿ ಈ ಡೆಲಿವರಿ ಟೈಮಲ್ಲಿ ಮಗುವಿನ ಒಂದು ತಲೆ ಅಲ್ಲಿ ಪ್ರೆಸ್ ಆಗುತ್ತೆ ಪೆಲ್ವಿಸಲ್ಲಿ.
ಹ್ಮ್ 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 ಹೌದು.
ಆವಾಗ ಅಲ್ಲಿರುವಂಥ ವೆಯ್ನ್ಸ್ ಮೇಲೆ ಪ್ರೆಷರ್ ಬಿದ್ದು ಕೆಳಗಡೆ ಎಲ್ಲ ವೆಯ್ನ್ಸನ್ನು ದಪ್ಪ ಆಗುತ್ತೆ.
ಹಾಂ.
ಈ ರಕ್ತನಾಳಗಳು ನಿಧಾನಕ್ಕೆ ದಪ್ಪ ಆಗಿಬಿಡುತ್ತೆ.
ಹ್ಮ್ ಹ್ಮ್
ಸೊ ನಾವು ಈ ನಲವತ್ತೈದರಿಂದ ಐವತ್ತೈದು ವರ್ಷದ ಒಂದು ಮಹಿಳೆಯರಲ್ಲಿ ಈ ಕಾಯಿಲೆನ ಸ್ವಲ್ಪ ಜಾಸ್ತಿ ಗಮನಿಸ್ತೀವಿ.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದು ನಾವು ಚರ್ಚೆ ಮಾಡ್ತಾ ಇರುವ ವಿಚಾರ ರಕ್ತನಾಳ. ಹಿಂದಿನ ಸಂಚಿಕೆಯಲ್ಲಿ ನಾವು ರಕ್ತನಾಳದ ಕಿರು ಪರಿಚಯವನ್ನ ಮಾಡಿದ್ವಿ. ಸೊ ಇಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ಮಾಹಿತಿಯನ್ನು ನಮಗೆ ನೀಡಲಿಕ್ಕೆ ರಕ್ತನಾಳ ತಜ್ಞರಾಗಿರುವಂತಹ ಡಾಕ್ಟರ್ DrMuralidhar ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಇವಾಗ ಸಾಮಾನ್ಯವಾಗಿ ಕೇಳ್ತೀವಿ ಉಬ್ಬಿರುವ ರಕ್ತನಾಳ ಅಂತ ಹೇಳಿ.
ಹ್ಞೂ
ಸೊ ಹಾಗಂದ್ರೆ ಏನು, ಅದು ಯಾಕಾಗಿ ಆಗತ್ತೆ?
ಈಗ ಉಬ್ಬಿರುವ ರಕ್ತನಾಳನ ನಾವು ಜಾಸ್ತಿ ನೋಡುವಂಥದ್ದು ಕಾಲುಗಳಲ್ಲಿ.
ಹ್ಮ್
ಅದನ್ನು ನಾವು ಅರ್ಥ ಮಾಡ್ಕೋಬೇಕಾದ್ರೆ ನಾವು ಒಂದು ಬೇಸಿಕ್ ವಿಷಯನ ಅರ್ಥ ಮಾಡ್ಕೋಬೇಕು. ಏನಪ್ಪ ಅಂತಂದರೆ, ನಮಗಿನ್ನ ಮುಂಚಿನ ಈ ಪ್ರಾಣಿಗಳು ನಾಲ್ಕು ಹೆಜ್ಜೆನಲ್ಲಿ ನಡೀತಾ ಇರ್ತಿದ್ರು.
ಹ್ಮ್
ಅವ್ರಿಗೆ ಯಾರಿಗೂ ಈ ರೀತಿಯಾದಂಥ ಉಬ್ಬಿನ ರಕ್ತನಾಳ ಬರೋದಿಲ್ಲ.
ಹ್ಮ್
ಮನುಷ್ಯ ಎರೆಕ್ಟ್ ಪಾಶ್ಚರ್ನ ಅಸ್ಯೂಮ್ ಮಾಡ್ಕೊಂಡ. ಅಂದರೆ ಮುಂದಿನ ಕೈ ಕಾಲು ಎರಡರಲ್ಲೂ ನಡೀತಾ ಇದ್ದಂಥ ಒಂದು ಪ್ರಾಣಿ ಮನುಷ್ಯನಾಗಿ ನಿಂತ್ಕೊಂಡಾಗ ಬರೀ ಎರಡು ಕಾಲ ಮೇಲೆ ನಿಂತ್ಕೊಂಡು ನಡೆಯುವಂಥ ಒಂದು ಅಭ್ಯಾಸ ಆಯಿತು.
ಹ್ಮ್
ಇದರಿಂದ ಏನಾಯಿತು, ಕಾಲಿನಲ್ಲಿರ್ತಕ್ಕಂಥ ಈ ವೆಯ್ನ್ಸ್ನಲ್ಲಿ ರಕ್ತ ಹರಿಬೇಕಾದ್ರೆ ಅದು ಎಗೇನ್ಸ್ಟ್ ಗ್ರಾವಿಟಿ ಹರಿಬೇಕು.
ಹ್ಮ್
ಈ ಗ್ರಾವಿಟಿ ಈ ಕಡೆ ಇದೆ, ಎಗೇನ್ಸ್ಟ್ ಗ್ರಾವಿಟಿ ಹರಿದ್ರೆ ತಾನೇ ಅದು ಹೃದಯಕ್ಕೆ ಬರೋದು, ಹೃದಯ ಇಲ್ಲಿರುತ್ತೆ.
ಹ್ಮ್ ಹ್ಮ್ ಹೌದು.
ಸೊ ಆ ಒಂದು ಮೆಕ್ಯಾನಿಸಮ್ಗೋಸ್ಕರ ಸ್ವಲ್ಪ ಕಷ್ಟ ಆಯಿತು.
ಹ್ಮ್
ಆ ಒಂದು ಟ್ರಾನ್ಸಿಷನಲ್ಲಿ ಏನಾಯಿತು ಅಂತಂದರೆ, ವೆಯ್ನ್ಸ್ನಲ್ಲಿ ಒಂದು ವ್ಯಾಲ್ವ್ಸ್ ಇರುತ್ತಲ್ಲ, ಆವಾಗಲೇ ನಾನು ಹೇಳ್ದಂಗೆ ವ್ಯಾಲ್ವ್ಸು ಹೆಲ್ಪ್ ಮಾಡುತ್ತೆ.
ಹ್ಮ್
ಕೆಲವು ಸತಿ ಏನಾಗುತ್ತೆ, ಈ ವ್ಯಾಲ್ವ್ಸು ನಿಧಾನಕ್ಕೆ ಆ ರಕ್ತನಾಳ ದಪ್ಪ ಆದಾಗ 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 ವ್ಯಾಲ್ವ್ಸ್ ದೂರ ಹೋಗ್ಬಿಟ್ಟು ಕೆಲಸ ಮಾಡಲ್ಲ.
ಓಕೆ.
ಇದರಿಂದ ಅದರೊಳಗಡೆ ರಕ್ತ ಹೆ ಅಲ್ಲೇ ಕಲೆಕ್ಟ್ ಆಗುತ್ತೆ. ಅದಕ್ಕೆ ನಾವು ಸ್ಟ್ಯಾಗ್ನೆಂಟ್ ಆಗುತ್ತೆ ಅಂತ ಹೇಳ್ತೀವಿ. ಅಲ್ಲೇ ಅಲ್ಲೇ ಉಳ್ಕೊಂಬಿಡುತ್ತೆ.
ಹ್ಮ್ ಹ್ಮ್
ಅಂದರೆ ನದಿ ಥರ ಹರಿಬೇಕಾಗಿರುವಂಥ ರಕ್ತನಾಳ ಅದರೊಳಗಡೆ ರಕ್ತ ಕೆರೆ ಥರ ಅಲ್ಲೇ ಕೂತ್ಕೊಂಡ್ಬಿಡುತ್ತೆ. ಸೊ ಇದರಿಂದ ಏನಾಗುತ್ತೆ, ರಕ್ತನಾಳ ಉಬ್ಕೊಂಡು ಅದು ದೊಡ್ಡ ದೊಡ್ಡ ಒಂಥರ ಹಿಂಗೆ ಗಂಟು ಗಂಟಾಗತ್ತೆ, ವೇರಿಕೋಸ್ ಅಂತ ಆಗತ್ತೆ, ಅಂದರೆ ಟಾರ್ಚುವಸ್ ಅಂತ ಆಗತ್ತೆ, ಹಾವು ಥರ ಹಿಂಗೆ ಸುತ್ತಕೊಂಡು ಅದರೊಳಗಡೆ ರಕ್ತ ಹರಿಯುವಾಗ ಪ್ರಾಬ್ಲಮ್ ಆಗುತ್ತೆ.
ಓಕೆ. ಹ್ಮ್ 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 ಗಂಟು ಗಂಟು. ಹ್ಮ್ ಹ್ಮ್ ಹೌದು ಹೌದು.
ಸೊ ಇದನ್ನೇ ನಾವು ವೇರಿಕೋಸ್ ವೆಯ್ನ್ಸ್ ಅಂತ ಕರಿತೀವಿ.
ಓಕೆ ಓಕೆ. ಹ್ಮ್ ಹ್ಮ್
ಸೊ ಇದು ಯಾವ್ಯಾವ ಕಂಡೀಷನ್ಸಲ್ಲಿ ಆಗುತ್ತೆ ಅಂತಂದರೆ, ಒಂದು ನಾನು ಹೇಳಿದೆ ಈಗ ಗ್ರಾವಿಟಿಗೋಸ್ಕರ ನಿಂತ್ಕೊಂಡಿದ್ದೀವಿ ಅಂತ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಬೇಸಿಕಲಿನೇ ಕೆಲವು ವೆಯಿನ್ಸಲ್ಲಿ ವೀಕ್ನೆಸ್ ಇರುತ್ತೆ. ಆ ವಾಲ್ವು ವೆಯಿನ್ದು ವಾಲ್ ಇರುತ್ತಲ್ಲ ಹೊರಗಡೆ ಒಂದು ಪದರ, ಅದು ಸ್ವಲ್ಪ ವೀಕ್ ಆಗಿರುತ್ತೆ. ಸೊ ಅದು ಬೇಗನೆ ಬೆಲೂನ್ ಥರ ಊದ್ಕೊಂಡ್ಬಿಡುತ್ತೆ. ಅದು ಜೆನೆಟಿಕಲಿ ಹಂಗಿರುತ್ತೆ.
ಓಕೆ
ಮನೆಯಲ್ಲಿ ಇವಾಗ ಮೂರ್ನಾಲ್ಕು ಜನ ಸಿಸ್ಟರ್ಸ್ ಇರ್ತಾರೆ, ಎಲ್ರಿಗೂ ವೆರಿಕೋಸ್ ವೆಯಿನ್ ಇರುತ್ತೆ. ತಂದೆ ತಾಯಿಗೆ ಯಾರಿಗೋ ಇರುತ್ತೆ, ಅದು ಹಾಗೆ ಪಾಸ್ ಆನ್ ಆಗುತ್ತೆ. ಅದರಲ್ಲೂ ಸ್ವಲ್ಪ ಹೆಚ್ಚಿಗೆ ಫೀಮೇಲ್ಸಲ್ಲಿ ಜಾಸ್ತಿ. ಮತ್ತು ಇನ್ನೊಂದು ಏನಾಗುತ್ತೆ ಅಂದರೆ ಈ ಫೀಮೇಲ್ಸಲ್ಲಿ ಈ ಡೆಲಿವರಿ ಟೈಮಲ್ಲಿ ಮಗುವಿನ ಒಂದು ತಲೆ ಅಲ್ಲಿ ಪ್ರೆಸ್ ಆಗುತ್ತೆ ಪೆಲ್ವಿಸಲ್ಲಿ.
ಹೌದು
ಆವಾಗ ಅಲ್ಲಿರುವಂಥ ವೆಯಿನ್ಸ್ ಮೇಲೆ ಪ್ರೆಷರ್ ಬಿದ್ದು ಕೆಳಗಡೆ ಎಲ್ಲ ವೆಯಿನ್ಸನ್ನು ದಪ್ಪ ಆಗುತ್ತೆ. ಬಟ್ ಯೂಶ್ವಲಿ ಆ ಪ್ರೆಗ್ನೆನ್ಸಿ ಆದ ನಂತರ, ಅಂದರೆ ಡೆಲಿವರಿ ಆದ ನಂತರ ಆ ರಕ್ತನಾಳಗಳು ಮತ್ತೆ ಸರಿ ಹೋಗುತ್ತೆ. ಬಟ್ ಬ ಸುಮಾರು ಜನದಲ್ಲಿ ಅದು ಹಾಗೆ ಉಳ್ಕೊಂಡ್ಬಿಡುತ್ತೆ.
ಓಕೆ
ಅದರಿಂದನೂ ವೆರಿಕೋಸ್ ವೈನ್ ಬರುತ್ತೆ. ಇನ್ನೊಂದು ಕ್ಯಾಟಗರಿಲಿ ಏನಾಗುತ್ತೆ ಅಂತಂದರೆ ಈ ಯೂಶಲಿ ರೀಪ್ರೊಡಕ್ಟಿವ್ ಏಜ್ ಗ್ರೂಪಲ್ಲಿ ಅವ್ರಿಗೆ ಹಾರ್ಮೋನ್ಸ್ ಎಲ್ಲ ಚೆನ್ನಾಗಿರುತ್ತೆ ಲೇಡೀಸಲ್ಲಿ, ಸೊ ಅದೇನು ತೊಂದರೆ ಕೊಡಲ್ಲ. ಆದರೆ ಪೆರಿ ಮೆನೋಪಾಸ್ ಅಂತೀವಲ್ಲ, ಈ ಮೆನೋಪಾಸ್ಗೆ ಸ್ವಲ್ಪ ಮುಂಚೆ ಆಮೇಲೆ ಈ ಪೀರಿಯಡಲ್ಲಿ ಈ ಪ್ರೊಜೆಸ್ಟ್ರಾನ್ ಅನ್ನೋ ಹಾರ್ಮೋನ್ ಜಾಸ್ತಿ ಆಗಿಬಿಡುತ್ತೆ, ಈಸ್ಟ್ರೋಜನ್ ಕಡಿಮೆ ಆಗುತ್ತೆ. ಆವಾಗ ಕೂಡ ಈ ರಕ್ತನಾಳಗಳು ನಿಧಾನಕ್ಕೆ ದಪ್ಪ ಆಗಿಬಿಡುತ್ತೆ. ಸೊ ನಾವು ಈ ನಲವತ್ತೈದರಿಂದ ಐವತ್ತೈದು ವರ್ಷದ ಒಂದು ಮಹಿಳೆಯರಲ್ಲಿ ಈ ಕಾಯಿಲೆನ ಸ್ವಲ್ಪ ಜಾಸ್ತಿ ಗಮನಿಸ್ತೀವಿ.
ಓಕೆ
ಯಾಕೆಂದರೆ because of hormonal imbalance. So ರಕ್ತನಾಳಗಳು ಮತ್ತೆ ಉಬ್ಕೊಳ್ಳುವಂಥ ಒಂದು ಆ ಪೀರಿಯಡಲ್ಲಿ ಆಗತ್ತೆ.
ಓಕೆ
ಸೊ ವೆರಿಕೋಸ್ ವೈನ ನಾವು ಈ ಭಾಗಗಳಲ್ಲಿ ನೋಡ್ತೀವಿ. ಜೆನೆಟಿಕ್ ಇರ್ಬೋದು ಅಥವಾ ಮೆನೋಪಾಸಲ್ ಏಜ್ ಗ್ರೂಪಲ್ಲಿ, ಅಥವಾ ಮಗುವಿನ ಒಂದು ತಲೆ ಅದು ಪ್ರೆಷರ್ ಕೊಟ್ಟು, ಎಸ್ಪೆಷಲಿ ಅದನ್ನು ನಾವು ಸೆಕೆಂಡ್ ಸ್ಟೇಜ್ ಆಫ್ ಡೆಲಿವರಿ ಅಂತೀವಿ.
ಓಹ್
ಆ ಸೆಕೆಂಡ್ ಸ್ಟೇಜ್ ಆಫ್ ಡೆಲಿವರಿನಲ್ಲಿ ತುಂಬ ಲೇಟಾಗಿ ಮಗು ಆಗಿದ್ದರೆ, ತುಂಬ ಹೊತ್ತು ಮಗುವಿನ ತಲೆ ಆ ವೆಯಿನ್ಸ್ ಮೇಲೆ ಪ್ರೆಷರ್ ಕೊಟ್ಟಿದ್ದರೆ ಅವ್ರಿಗೆ ವೆರಿಕೋಸ್ ವೈನ್ ಡೆವಲಪ್ ಆಗುತ್ತೆ.
ಓಕೆ, ಅದೇ ನಾವು ನೋಡೋದಾದ್ರೆ ಹಿಂದಿನ ಕಾಲದಲ್ಲೆಲ್ಲ ಕೂತು ಅಡುಗೆ ಮಾಡ್ತಾಯಿದ್ರು, ತುಂಬ ಹೊತ್ತು ನಿಲ್ತಾ ಇರಲಿಲ್ಲ. ಸೊ ಸ್ವಲ್ಪ ಬ್ಯಾಲೆನ್ಸ್ ಆಗಿರೋದೇನೋ. ಬಟ್ ಇವಾಗ ನಾವು ಬೆಳಿಗ್ಗೆ ಎದ್ದು ನಿಂತರೆ ಆಲ್ಮೋಸ್ಟ್ ನಿಂತ್ಕೊಂಡೇ ಕೆಲಸ ಮಾಡೋದ್ರಿಂದ ಅದು ಒಂದು ಇದಾಗ್ಬೋದು.
ಹೌದು, ಅದು ಒಂದಾಗತ್ತೆ. ಸುಮಾರು ಜನ ಸಿಕ್ಸ್ ಅವರ್ಸ್ ಏಯ್ಟ್ ಅವರ್ಸ್ ನಿಂತ್ಕೊತಾರೆ.
ಹ್ಞೂ ನಿಂತ್ಕೊಂಡು, ಹೌದು.
ಯಾರ್ಯಾರಪ್ಪ ಅಂತಂದರೆ ಒಂದು ಕ್ಯಾಟಗರೀಲಿ ಟೀಚರ್ಸ್ ಅಥವಾ ಪೊಲೀಸ್ ಪೀಪಲ್.
ಹ್ಞೂ ಹೌದು.
ಈಗ ಟ್ರಾಫಿಕ್ ಪೊಲೀಸ್ನ ನೀವು ಗಮನಿಸಿದ್ರೆ ಒಂದು ಕಡೆ ನಿಂತ್ಕೊಂಡಿರ್ತಾರೆ ಪಾಪ.
ಹ್ಞೂ ಟ್ರಾಫಿಕ್ ಪೊಲೀಸ್.
ಇವ್ರದ್ರಲ್ಲೆಲ್ಲ ಈ ವೆರಿಕೋಸ್ ವೈನ್ ಇನ್ಸಿಡೆನ್ಸು ತುಂಬ ಜಾಸ್ತಿ ಅದು.
ಹ್ಞೂ ಹ್ಞೂ ಹ್ಞೂ
ಆಮೇಲಿಂದ ಇನ್ನೊಂದು ಇತ್ತೀಚಿನ ಒಂದು ಬೆಳವಣಿಗೆ ಅಂತಂದರೆ ಜನ ತುಂಬ ದಪ್ಪ ಆಗಿರ್ತಾರೆ.
ಹಾಂ, ಒಬೆಸಿಟಿ.
That is called obesity. ಆ ಒಬಿಸಿಟಿ ಅನ್ನೋದು ಇವಾಗ ಮಕ್ಕಳಲ್ಲಿ ಕೂಡ ಪ್ರಾಬ್ಲಮ್ಮು, ಎಲ್ಲರನ್ನಲ್ಲೂ ಪ್ರಾಬ್ಲಮ್ ಬಂದಿದೆ.
ಹ್ಞೂ
ಮತ್ತು ಕೆಲವು ಬ ಆಕ್ಯುಪೇಷನ್ಸಲ್ಲಿ ಇವಾಗ ಸಾಫ್ಟ್ವೇರ್ ಇಂಜಿನಿಯರ್ಸು ಅವರೆಲ್ಲ ತುಂಬ ಹೊತ್ತು ಮನೆಯಿಂದ ವರ್ಕ್ ಫ್ರಮ್ ಹೋಮ್, ಕಂಪ್ಯೂಟರ್ ಮುಂದೆ ಕೂತ್ಕೊಂಡಿರ್ತಾರೆ, ಆ್ಯಕ್ಟಿವಿಟಿ ಇಲ್ಲ.
ಆವಾಗ ಸೆಡೆಂಟ್ರಿ ಲೈಫ್ ಅಂದರೆ ಕಾಲಲ್ಲಿ ಮೂಮೆಂಟೇ ಆಗಲ್ಲ, ಕೂತೇ ಇರ್ತಾರೆ. ಆ ರೀತಿಯಾದಂಥ ಕೆಲಸ ಮಾಡೋರ್ನಲ್ಲಿ ಕೂಡ ವೆರಿಕೋಸ್ ವೆಯ್ನ್ ಜಾಸ್ತಿ. ಯಾಕೆಂದರೆ ನಾನು ಆವಾಗಲೇ ಹೇಳಿದೆ, ವೆಯ್ನ್ಸಲ್ಲಿ ರಕ್ತ ಹರಿಬೇಕು ಅಂದರೆ ಮಸ್ಕ್ಯುಲರ್ ಆ್ಯಕ್ಷನ್ ಇಂಪಾರ್ಟೆಂಟ್ ಇದೆ.
ಹ್ಮ್
ಅಂದರೆ ನಾವು ನಡಿಬೇಕು, ಕಾಲಿನ ಮೂಮೆಂಟ್ಸ್ ನಡೆ ಮಾಡ್ತಾ ಇರಬೇಕು. ಅದಕ್ಕೆ ನಿಮ್ಗೆ ಗೊತ್ತಿರ್ಬೋದು, ಸುಮಾರು ಜನ ಈ ಫ್ಲೈಟಲ್ಲಿ ಕೂಡ ಅನೌನ್ಸ್ ಮಾಡ್ತಾರೆ, ಒಂದೇ ಸಮ ತುಂಬ ಹೊತ್ತು ಕೂತ್ಕೊಂಡಿರಬೇಡಿ, ಮಧ್ಯೆ ಮಧ್ಯೆ ಎದ್ಬಿಟ್ಟು ಓಡಾಡಿ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಮಸಲ್ ಆ್ಯಕ್ಷನ್ ಆದಾಗ ವೆಯ್ನ್ಸಲ್ಲಿ ರಕ್ತ ಹರಿಯುತ್ತೆ.
ಹೌದು ಹೌದು.
ಆವಾಗ ಒಂದೇ ಕಡೆ ರಕ್ತ ಇದ್ದಾಗ ಅದು ಸ್ವಲ್ಪ ರಕ್ತನಾಳಗಳನ್ನ ವೀಕ್ ಮಾಡುತ್ತೆ, ಅದೇ ಪ್ರಾಬ್ಲಮ್.
ಹ್ಮ್ ಓಕೆ, ಇದು ಕಾಲಲ್ಲಿ ಮಾತ್ರ ಕಾಣಿಸ್ಕೊಳ್ಳುತ್ತಾ, ಬೇರೆ ಭಾಗಗಳಲ್ಲೂ ಪ್ರಾಬ್ಲಮ್ ಬರುತ್ತಾ?
ಇಲ್ಲ, ವೇರಿಕೋಸ್ ವೆಯ್ನ ನಾವು ನೋಡ್ಕೊಳ್ಳೋದು ಬರೀ ಕಾಲಲ್ಲಿ ಮಾತ್ರನೇ. ಅನ್ಲೆಸ್ ಕೈನಲ್ಲಿ ಕಾಣಿಸ್ಬೇಕಾದ್ರೆ ಅದಕ್ಕೊಂದು ಬೇರೆಯೇ ಒಂದು ಕಾಯಿಲೆ ಇರಬೇಕು.
ಓಕೆ.
ಅಂದರೆ ಈಗ ಈ ಆ್ಯಕ್ಸಿಲಾ ಅಂತೀವಿ, ಕಂಕ್ಳು.
ಕಂಕ್ಳು.
ಈ ಕಂಕ್ಳಲ್ಲಿ ಯಾವುದೋ ಒಂದು ಗಡ್ಡೆ ಏನೋ ಒಂದು ಕಾರಣದಿಂದ ಒಂದು ಒಳಗಡೆ ಒಂದು ಟ್ಯೂಮರ್ ಆಗಿರುತ್ತೆ, ಅದು ವೆಯ್ನ್ಸ್ನ ಪ್ರೆಸ್ ಮಾಡಿದ್ರೆ ಆವಾಗ ಮತ್ತೆ ಇಲ್ಲಿ ರಕ್ತ ಹರಿಯಲ್ಲ.
ಹ್ಮ್ ಹ್ಮ್ ಹ್ಮ್
ಆವಾಗ ಕೈನಲ್ಲಿ ದಪ್ಪ ದಪ್ಪ ಆಗಿರುವಂಥ ನಾವು ವೆಯ್ನ್ಸ್ನ ನೋಡ್ತೀವಿ.
ಹ್ಮ್ ಓಕೆ, ರೇರ್ ರೇರ್.
ಬಟ್ ಅದು ಸ್ವಲ್ಪ ಅನ್ಯೂಷುವಲ್, ರೇರ್. ಅದು ಕಾಲಿನಲ್ಲಿ ಕಾಣೋದು ಯಾಕೆಂದರೆ ಅವ್ರಿಗೆ ಹೀಗೆ ನಿಂತ್ಕೊಂಡ ತಕ್ಷಣವೇ ಪ್ರೆಷರ್ ಡೆವಲಪ್ ಆಗುತ್ತೆ, ವೆಯ್ನ್ಸಲ್ಲಿ ವಾಪಸ್ ಬರಬೇಕಾಗಿರೋ ರಕ್ತ ಬರಲ್ಲ, ಆದ್ದರಿಂದ ವೇರಿಕೋಸ್ ವೆಯ್ನ್ ಡೆವಲಪ್ ಆಗುತ್ತೆ.
ಹ್ಮ್ ಹೌದು ಹೌದು. ಓಕೆ, ನಾವು ಇವಾಗ ಇದಕ್ಕೆ ಚಿಕಿತ್ಸೆ ಮತ್ತು ಹೇಗೆ ಅವಾಯ್ಡ್ ಮಾಡ್ಬೋದು ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ಡಿಸ್ಕಸ್ ಮಾಡೋಣ.
ಓಕೆ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಯಾರಿಗೇ ಆಗಲಿ ಹೆಚ್ಚಾಗಿ ನಿಂತು ಕೆಲಸ ಮಾಡೋರು ಅಥವಾ ಕಾಲಿಗೆ ಕಾಲಿನ ಮಸಲ್ಸ್ನ ಎಕ್ಸಸೈಸ್ ಮಾಡದೇ ಇರೋರಿಗೆ ಬೇಗ ಈ ಸಮಸ್ಯೆ ಅಟ್ಯಾಕ್ ಆಗುವ ಬೇಗ ಸಮಸ್ಯೆ ಕಂಡುಬರುತ್ತೆ. ಸೊ ಆದಷ್ಟು ಮುಂದಿನ ಸಂಚಿಕೆಯಲ್ಲಿ ನಾವು ಇದಕ್ಕೆ ಯಾವ ರೀತಿ ಪರಿಹಾರವನ್ನು ಕಂಡುಕೊಳ್ಬಹುದು ಅನ್ನೋದನ್ನು ಹಾಗೂ ಇದು ಬರದೇ ಇರುವಾಗೆ ಹೇಗೆ ಅವಾಯ್ಡ್ ಮಾಡ್ಬೋದು ಅನ್ನೋದನ್ನು ಕೂಡ ಡಾಕ್ಟ್ರು ತಿಳಿಸ್ಕೊಡ್ತಾರೆ. ಸೊ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ನಮಸ್ತೆ.